ನಮ್ಮ ಬರಹಗಳು ಮನುಷ್ಯನ ಬದುಕಿಗೆ ಹತ್ತಿರವಾಗಿರಬೇಕು. ಮಾನವೀಯ ಸಾಹಿತ್ಯವೆಂದರೆ ಅದು ಕೇವಲ ಬರಹವಷ್ಟೇ ಅಲ್ಲ, ಜೀವಪರ ಕಾಳಜಿ ಕೂಡ ಇರಬೇಕು ಎಂದು ನಾಡಿನ ಹಿರಿಯ ಸಾಹಿತಿ ಶ್ಯಾಮಂ ಕೃಷ್ಣರಾಯ ನುಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ದಾಂಡೇಲಿ ಘಟಕ ಹಾಗೂ ಕೆನರಾ ಪ್ರಕಾಶನ ದಾಂಡೇಲಿ ಇವರ ಸಂಯುಕ್ತಾಶ್ರಯದಲ್ಲಿ ಸಾಹಿತ್ಯ ಭವನದಲ್ಲಿ ನಡೆದ ಬಾಬಣ್ಣ ಶ್ರೀವತ್ಸ ಸಂಪಾದಿತ ದಿವಂಗತ ಕೆ.ಎನ್.ರಾವ್ ಅವರ ಆಯ್ದ ಬರಹಗಳ ಸಂಕಲನ ಸಂಗತ ಕೃತಿಯ ಬಿಡುಗಡೆಗೊಳಿಸಿ ಮಾತನಾಡುತ್ತಿದ್ದ ಅವರು, ದಿವಂಗತ ಕೆ.ಎನ್.ರಾವ್ ಅವರು ಸ್ವತಂತ್ರ ಹೋರಾಟಗಾರರಾಗಿ ಬದ್ಧತೆಯಿಂದ ಬದುಕಿದವರು. ಕನ್ನಡ, ಕೊಂಕಣಿ ಭಾಷಾ ಲೇಖಕರಾಗಿ, ಪ್ರಕಾಶಕರಾಗಿ, ಪತ್ರಕರ್ತರಾಗಿ ಹೀಗೆ ಹಲವಾರು ಆಯಾಮಗಳಲ್ಲಿ ಜನರಿಗೆ ಪರಿಚಿತರಾದವರು. ಇಂತಹ ಶ್ರೇಷ್ಠ ವ್ಯಕ್ತಿಯ ಬರಹಗಳ ಸಂಕಲನ ಕೃತಿಯನ್ನ ಅನಾವರಣಗೊಳಿಸಲು ಅತ್ಯಂತ ಹೆಮ್ಮೆ ಎನಿಸುತ್ತದೆ ಎಂದರು.
ನಾನು ಇವತ್ತು ಸ್ಮರಿಸುತ್ತಾ ಇದ್ದೇನೆ. ಹಾಗೆ ನಮ್ಮ ತಂದೆಯವರ ಮೊದಲ ಪುಸ್ತಕವನ್ನು ಪ್ರಕಟಣೆ ಮಾಡಿದಂಥ ಮಾಸ್ಕೇರಿ ನಾಯಕ್ ಸರ್ ಅವರಿಗೂ ನಾನು ಇವತ್ತು ನೆನಪಿಸ್ಕೊಳ್ತಾ ಇದ್ದೇನೆ. ಪ್ರಾಸ್ತಾವಿಕವಾಗಿ ನಾನು ಮಾತಾಡೋದಂದರೆ, ಸುಮಾರು 8-10 ವರ್ಷ ಹಿಂದೆ ನಮ್ಮ ತಂದೆಯವರ ನಿಕಟವರ್ತಿಗಳಾದ ಪ್ರೊಫೆಸರ್ ಕೆ.ಎ. ಭಟ್ ಸಿದ್ದಾಪುರ್ ಅವರನ್ನು ನಾನು ಧಾರವಾಡದಲ್ಲಿ ನಮ್ಮ ಭಾವನವರ ಮನೆಯಲ್ಲಿ ಭೇಟಿಯಾದಾಗ ಅವರು ನನಗೆ ಹೇಳಿದರು, ಏನಂತ ಹೇಳಿದ್ರೆ, ತಂದೆಯವರದ ಅಪ್ರಕಟಿತ ಕೃತಿಗಳನ್ನೆಲ್ಲ ಹಾಗೆ ಜೋಡಿಸಿಟ್ಕೋ ಮತ್ತು ಶ್ಯಾಮಂ ಕೃಷ್ಣರಾಯರಿಗೆ ಮತ್ತು ಆರ್.ಕೆ. ಗೊಂಗನಗೊಂಡಿಯವರಿಗೆ ಕರೆದು ಅದೊಂದು ಕರೆಕ್ಟ್ ಒಂದು ಇದು ಮಾಡಿಕೊಂಡು ಒಂದು ಪುಸ್ತಕ ಮಾಡಬೇಕು ನೀನು ಅಂಥೇಳಿ ಒಂದು 8-10 ವರ್ಷದ ಹಿಂದೆ ಅವ್ರು ನನಗೆ ಹೇಳಿದರು. ಕಡೆಗೆ ನಾನು ಅದು ಹೇಳೋದು ಕೇಳಿದೆ. ಕಡೆಗೆ ಅದು ವಿಚಾರ ಮಾಡ್ತಾ ಮಾಡ್ತಾ ನಾನು ಆವಾಗ ನೌಕರಿ ಮಾಡ್ತಾ ಇದ್ದೆ, ಅದು ಮರ್ತೆ ನಾನು. ಆಮೇಲೆ ಈ ಲಾಕ್ಡೌನ್ ಪೀರಿಯಡ್ದಲ್ಲಿ ದಿವಂಗತ ವಿ.ಎಸ್. ಸೋಂದೆಯವರು, Urban Bank, Sirsi Urban Bank chairman, ಅವರು ನನಗೊಂದು ಕಾಗದ ಬರೆದ್ರು, ನೋಡು, ತಂದೆಯವರದ್ದು ಅಪ್ರಕಟಿತ ಬರಹಗಳನ್ನೆಲ್ಲ ಸರಿಯಾಗಿ ಜೋಡಿಸಿ ಇಟ್ಕೋ.
ಹೆಣ್ಮಕ್ಳು ನಮ್ಮ ಸ್ಟೂಡೆಂಟು. ಹೀಗೆ ನನಗೆ ಅವರ ಇಡೀ ಕುಟುಂಬ ಪರಿಚಯ. ಅದು ಬಾಬಣ್ಣ ಅವರಂತೂ ನಮ್ಮ ಆತ್ಮೀಯ ಗೆಳೆಯರು, ಬಾಸ್. ನಾವು ಅವರು ಎಷ್ಟು ಆತ್ಮೀಯ ಗೆಳೆಯರು ಅಂತಂದ್ರೆ ಗೆಳೆತನ ಹೆಚ್ಚಾಗಿ ಕೆಲವೊಮ್ಮೆ ಜಗಳ ಮಾಡಿದ್ದು ಇದೆ. ಮತ್ತು ಇನ್ನೂ ಒಂದು ವಿಶೇಷ ಅಂದ್ರೆ, ಬಾಬಣ್ಣ ಅಂದ್ರೆ ಒನ್ ಟೈಪ್ ಹಲಸಿನ ಮೇಣ ಹಿಡಿದಂಗೆ. ಪುಸ್ತಕದ ಹೆಸರು ಸಂಗತ ಅಂತ. ಸಂಗತ ಅಂದ್ರೆ ಲಾಜಿಕಲ್, ಅಂದ್ರೆ ಲಾಜಿಕ್, ತರ್ಕಬದ್ಧವಾದ, ತರ್ಕ ಇದ್ದದ್ದು, ಸೂಕ್ತವಾದದ್ದು. ಸಂಗತ ಅಂದ್ರೆ ಅದರ ಅರ್ಥ ಸಮಥಿಂಗ್ that is logical, ಅಂದ್ರೆ ಒಂದು ತರ್ಕದ ಸರಣಿ ಇದ್ದದ್ದು ಅಂತ. ಆದ್ರೆ ನಾನು ಪುಸ್ತಕವನ್ನ ಪರಿಚಯ ಮಾಡ್ಲಿಕ್ಕೆ ಮತ್ತು ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಓದ್ತಾ ಹೋದಾಗೆ ನನಗೆ ತಲೆ ಒಂದ್ ರೀತಿ ತಿರುಗಲಿಕ್ಕೆ ಆರಂಭ ಆಯ್ತು. ಗಿರಿ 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 ತಿರುಗಲಿಕ್ಕೆ ಆರಂಭ ಆಯ್ತು. ಯಾಕೆಂದ್ರೆ ಕಿವಿ ಪ್ರಾಬ್ಲಮ್ ಇಂದ ಅಲ್ಲ, ಅಥವಾ ಯಾವುದೇ ನರ ಪ್ರಾಬ್ಲಮ್ ಇಂದ ಅಲ್ಲ, ಪುಸ್ತಕದಿಂದ. ಯಾಕೆಂದ್ರೆ ಅವರು ಹುಟ್ಟಿದ್ದು, ಕುಂಬಾಶಿಯಲ್ಲಿ, ಸಿರ್ಸಿಯಲ್ಲಿ ಬಹಳ ವರ್ಷ ಇದ್ರು. ದಾಂಡೇಲಿಗೆ ಬಂದು ಸೆಟ್ಲ್ ಆದ್ರು. ಆಮೇಲೆ ಇಡೀ ದೇಶವನ್ನೆಲ್ಲ ತಿರುಗಿದ್ರು ಕೆ.ಎನ್.ರಾವ್. ಸೈನಿಕರಾಗಿದ್ರು, ಸುಭಾಷ್ ಚಂದ್ರ ಬೋಸ್ರ ಜೊತೆ ಇದ್ರು, ಗಾಂಧಿ ಜೊತೆ ಚಳವಳಿಯಲ್ಲಿ ಅರೆಸ್ಟ್ ಆದ್ರು. ಅಂಕೋಲಾದಲ್ಲಿ, ಸಿರ್ಸಿಯಲ್ಲಿ, ಕುಂಬಾಶಿಯಲ್ಲಿ, ಎಲ್ಲೆಲ್ಲೋ ಎಲ್ಲೆಲ್ಲೋ.
ಮುಖ್ಯ ಅತಿಥಿಗಳಾಗಿದ್ದ ಶಿರಸಿಯ ಹಿರಿಯ ಸಾಹಿತಿ ವಾಸುದೇವ್ ಶಾನ್ಬಾಗ್ ಮಾತನಾಡಿ, ದಿವಂಗತ ಕೆ.ಎನ್. ರಾವ್ ಅವರು ಬದುಕು, ಹೋರಾಟ, ಸಾಹಿತ್ಯ, ಕೃಷಿ ಅನುಕರಣೀಯ ಮತ್ತು ಅಭಿನಂದನೀಯ ಎಂದು ಹೇಳಿ ಕೆ.ಎನ್. ರಾವ್ ಅವರ ಬದುಕು ಮತ್ತು ಹೋರಾಟಗಳ ಬಗ್ಗೆ ತಿಳಿಸಿದರು. ಪುಸ್ತಕ ಪರಿಚಯ ಮಾಡಿದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಆರ್.ಜಿ. ಹೆಗಡೆ ದಿವಂಗತ ಕೆ.ಎನ್. ರಾವ್ ಅವರ ಜೊತೆಗಿನ ಒಡನಾಟವನ್ನ ಸ್ಮರಿಸಿಕೊಂಡು ಸಂಗತ ಕೃತಿ ತಾರ್ಕಿಕದ ಜೊತೆಗೆ ಅತಾರ್ಕಿಕ ಸಂಗತಿಗಳೂ ಕೂಡ ಗಮನ ಸೆಳೆಯುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಅವರು, ನನಗಾಗಿ ಬದುಕುವುದು ಅದು ಬದುಕಲ್ಲ, ದೇಶಕ್ಕಾಗಿ ಬದುಕುವುದು ನಿಜವಾದ ಸಾರ್ಥಕ್ಯದ ಬದುಕು. ಅಂತಹ ಪ್ರೇರಣಾದಾಯಿ ಬದುಕು ಮತ್ತು ವ್ಯಕ್ತಿತ್ವ ದಿವಂಗತ ಕೆ.ಎನ್. ರಾವ್ ಅವರದ್ದಾಗಿದೆ ಎಂದರು. ಕಸಾಪ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು ಸಾಂದರ್ಭಿಕವಾಗಿ ಮಾತನಾಡಿದರು. ಕಸಾಪ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಸ್ವಾಗತಿಸಿದರು. ದಿವಂಗತ ಕೆ.ಎನ್. ರಾವ್ ಅವರ ಪುತ್ರ ಬಾಬಣ್ಣ ಶ್ರೀವತ್ಸ ಪ್ರಾಸ್ತಾವಿಕ ಮಾತನಾಡಿದರು. ಕಸಾಪ ತಾಲೂಕಾ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ವಂದಿಸಿದ್ರು. ಉಪನ್ಯಾಸಕಿ ನಿರುಪಮಾ ನಾಯಕ್ ನಿರೂಪಿಸಿದ್ರು. ಧಾರವಾಡದ ನಿವೃತ್ತ ಎಸಿಎಫ್ ಎನ್ಎಂ ನಾಯ್ಕ್ ಸೇರಿದಂತೆ ಸಾಹಿತ್ಯಾಸಕ್ತರಿದ್ದರು. ಇದೇ ಸಂದರ್ಭದಲ್ಲಿ ಕಸಾಪ ದತ್ತಿ ಪ್ರಶಸ್ತಿಗೆ ಭಾಜನರಾದ ಹಿರಿಯ ಸಾಹಿತಿ ಶ್ಯಾಮಂ ಕೃಷ್ಣರಾಯ ಅವರನ್ನ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸನ್ಮಾನಿಸಿ ಗೌರವಿಸಿದರು. ಇತ್ತೀಚೆಗೆ ಕಳುವಾಗಿದ್ದ ನಂತರ ಪೊಲೀಸ್ ಕಾರ್ಯಾಚರಣೆ ಮತ್ತು ಸಂಧಾನ ಮಾತುಕತೆಯ ಮೂಲಕ ಸ್ವಸ್ಥಾನ ಸೇರಿದ ಅಂಕೋಲಾ ಹಿಚ್ಕಡ ಗ್ರಾಮದ ವೀರಮಾಸ್ತಿಗಲ್ಲು ವಿಜಯನಗರ ಕಾಲದ್ದು ಎಂದು ಇತಿಹಾಸ ಸಂಶೋಧಕ ಶ್ಯಾಮ್ ಸುಂದರ್ ಗೌಡ ಅಂಕೋಲಾ ತಿಳಿಸಿದ್ದಾರೆ. ಅಂಕೋಲಾ ಹಿಚಕಡ ಗ್ರಾಮದ ಮಾಸ್ತಿಮನೆಯ ಇತಿಹಾಸ ತಿಳಿಯುವ ಕುತೂಹಲದಿಂದ ಗ್ರಾಮಸ್ಥರ ಪರವಾಗಿ ಜಿಲ್ಲಾ ಪಂಚಾಯತ್ದ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ದೇವಸ್ಥಾನದ ಮೊಕ್ತೇಸರ್ ವಿಠೋಬ ಬೊಮ್ಮಯ್ಯ ನಾಯಕ್, ಉಪನ್ಯಾಸಕ ಮಹೇಶ್ ಬಿ ನಾಯಕ್, ರಂಜನ್ ನಾಯಕ್ ಮತ್ತಿತರರ ವಿನಂತಿಯ ಮೇರೆಗೆ ಮಾಸ್ತಿಮನೆ ಎಂದು ಕರೆಯುವ ಹಿಚಕಡದ ಆಟದ ಮೈದಾನದ ಪಕ್ಕದಲ್ಲಿನ ಗೊಂಬಳೆ ಮರದ ಕೆಳಗಿರುವ ವೀರಮಾಸ್ತಿ ಶಿಲೆಯ ಅಧ್ಯಯನ ನಡೆಸಿ ಶ್ಯಾಮ್ಸುಂದರ್ ಗೌಡರು ಇದು ಸುಮಾರು 15ನೇ ಶತಮಾನದ ಅವಧಿಯದ್ದಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಶಿಲೆಯಲ್ಲಿ ಎರಡು ಸಾಲಿನ ಶಾಸನವಿದ್ದು, ತಿಮ್ಮಯ್ಯ ನಾಯಕ್ ಮರಣವಪ್ಪಿದಾಗ ಸಿರಿಯಣ್ಣೈ ಸತಿ ಹೋದಳು ಎಂದು ವಿಜಯನಗರ ಕಾಲದ ಲಿಪಿಯಲ್ಲಿ ಬರೆದಿದ್ದಾರೆ. ಈ ಲಿಪಿಯ ಆಧಾರದಿಂದ ಹಾಗೂ ಶಿಲೆಯ ಲಲಾಟ ಭಾಗದಲ್ಲಿ ಶಿವಲಿಂಗವನ್ನ ಪೂಜಿಸುತ್ತಿರುವ ಯತಿ ಉದ್ದವಾದ ಜಡೆಯನ್ನ ಹೊಂದಿದ್ದಾನೆ. ಇದರಿಂದ ಆತನೊಬ್ಬ ಕಾಳಮುಖ ಯತಿ ಎನ್ನುವುದು ಸ್ಪಷ್ಟವಾಗುತ್ತದೆ. ವಿಜಯನಗರದ ಸಂಗಮ ವಂಶದವರೇ ಈ ಭಾಗದಲ್ಲಿ ಕಾಳಮುಖರ ಪ್ರಭಾವ ಗಾಢವಾಗಿತ್ತು ಎನ್ನಲು ಅನೇಕ ಆಧಾರಗಳಿವೆ. ಹೀಗಾಗಿ ಈ ಶಿಲೆಯ ಕಾಲ 15ನೇ ಶತಮಾನದ್ದು ಎಂದು ನಿರ್ಧರಿಸಲಾಗಿದೆ. ಕ್ರಿಸ್ತಶಕ 1423ನೇ ಇಸ್ವಿಗೆ ಸರಿಹೊಂದುವ ಅಂಕೋಲೆಯ ಜಿಸಿ ಕಾಲೇಜಿನಲ್ಲಿರುವ ಎರಡು ಶಾಸನಗಳು ತಿಮ್ಮಣ್ಣನಾಯಕ್ ಒಡೆಯನನ್ನ ಉಲ್ಲೇಖಿಸುತ್ತವೆ. ಹಾಗೆಯೇ ಗಡದಗುಡ್ಡದಲ್ಲಿರುವ ಒಂದು ಜೀರ್ಣ ಶಾಸನದಲ್ಲಿ ತಿಮ್ಮಣ್ಣನಾಯಕರ ನಿರೂಪದಿಂದ ಮಾರ ನಡೆಸಿದ ಎಂದು ದಾಖಲಿಸಿದೆ. ಹೀಗೆ ಅಂಕೋಲೆಯ ಭಾಗದಲ್ಲಿರುವ 15ನೇ ಶತಮಾನದ ಶಾಸನಗಳಲ್ಲಿ ತಿಮ್ಮಣ್ಣ ಎನ್ನುವ ವ್ಯಕ್ತಿಯ ಉಲ್ಲೇಖಗಳು ದೊರೆಯುತ್ತವೆ. ಹಿಚಕಡದ ಈ ಮಾಸ್ತಿಗಲ್ಲಿನಲ್ಲಿ ಉಲ್ಲೇಖಿಸುವ ತಿಮ್ಮಯ್ಯ ಮತ್ತು ಇತರ ಶಾಸನದಲ್ಲಿನ ತಿಮ್ಮಣ್ಣ ನಾಯಕ್ ಒಬ್ಬನೆಯೋ ಅಥವಾ ಬೇರೆ ಬೇರೆಯೋ ಎನ್ನಲು ಇನ್ನಷ್ಟು ದಾಖಲೆಗಳ ಅಗತ್ಯವಿದೆ. ಕೇವಲ ಈ ಒಂದು ಶಿಲೆಯಲ್ಲಿನ ಉಲ್ಲೇಖದಿಂದ ಅವರ ವಂಶಾವಳಿ ಗುರುತಿಸುವುದು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಅಮ್ಮನವರ ದೇವಸ್ಥಾನದ ಬಳಿ ಇರುವ ಇನ್ನೊಂದು ಶಿಲೆಯನ್ನ ಪರಿಶೀಲಿಸಿದ ಶ್ಯಾಮ್ ಸುಂದರ್ ಗೌಡ, ಇದು ಕೂಡ ಒಂದು ವೀರಮಾಸ್ತಿ ಶಿಲೆಯೇ ಆಗಿದೆ, ಇದು ಸಹ ವಿಜಯನಗರ ಅವಧಿಯದ್ದೇ ಎಂದು ತಿಳಿಸಿದರು. ಯಲ್ಲಾಪುರದ ಮಂಚಿಕೇರಿ, ಹರಿಗದ್ದೆ, ಹಿತ್ಲಳ್ಳಿ ಸಂಪರ್ಕಿಸುವ ರಸ್ತೆ ಕಾಮಗಾರಿ ನಿರ್ಲಕ್ಷ್ಯ ವಿರೋಧಿಸಿ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಫೆಬ್ರವರಿ 14ರಂದು ಶಿರಸಿ ಯಲ್ಲಾಪುರ ರಾಜ್ಯ ಹೆದ್ದಾರಿಯನ್ನ ಮಂಚಿಕೇರಿ ಹಿತ್ಲಳ್ಳಿ ರಸ್ತೆ ತಡೆ ಮಾಡುವ ಮೂಲಕ ಉಗ್ರ ಹೋರಾಟ ಮಾಡಲು ನಿರ್ಧರಿಸಲಾಗಿದೆ ಎಂದು ಹಾಸಣಗಿ ಗ್ರಾಮ ಪಂಚಾಯತ್ ಸದಸ್ಯ ಎಂಕೆ ಭಟ್ ಯಡಳ್ಳಿ ಹೇಳಿದರು. ಯಲ್ಲಾಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ರಸ್ತೆ ನಿರ್ಮಾಣ ನಿರ್ಲಕ್ಷ್ಯ ವಿರೋಧಿಸಿ ಹಮ್ಮಿಕೊಂಡ ರಸ್ತೆ ರೋಕೋ ಕುರಿತು ಮಾಹಿತಿ ನೀಡಿದ ಅವರು, ಲೋಕೋಪಯೋಗಿ ಇಲಾಖೆ ಯಲ್ಲಾಪುರ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅವರು ರಸ್ತೆ ದುರಸ್ತಿ ಗುತ್ತಿಗೆದಾರರ ಮುಂದೆ ಕಾಮಗಾರಿಯನ್ನ ಫೆಬ್ರವರಿ 20ರ ಒಳಗಾಗಿ ಪ್ರಾರಂಭಿಸುವುದಾಗಿ ಭರವಸೆ ನೀಡಿದ್ರು. ಆದ್ದರಿಂದ ಪ್ರತಿಭಟನೆ ಮಾಡಿರಲಿಲ್ಲ. ಆದರೆ ಇಲಾಖೆಯ ಮತ್ತು ಸರ್ಕಾರದ ನಡೆ ರಸ್ತೆ ದುರಸ್ತಿ ಕಾಮಗಾರಿಗೆ ಸಮರ್ಪಕವಾಗಿರದ ಕಾರಣ ಫೆಬ್ರವರಿ 14ರಂದು ರಸ್ತೆ ತಡೆ ನಡೆಸಿ ಪ್ರತಿಭಟಿಸಲಿದ್ದೇವೆ. ಅದಕ್ಕೂ ಮನ್ನಣೆ ಸಿಗದೆ ಹೋದಲ್ಲಿ ಬರಲಿರುವ ಲೋಕಸಭಾ ಚುನಾವಣೆಯನ್ನ ಈ ರಸ್ತೆ ವ್ಯಾಪ್ತಿಯ 3 ಪಂಚಾಯತ್ಗಳ ಸುಮಾರು 2000ಕ್ಕೂ ಅಧಿಕ ಮತದಾರರು ಬಹಿಷ್ಕರಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಸನ್ನ ಗೋಪಾಲ್ ಹೆಗಡೆ, ಜಗದೀಶ್ ಶೇಟ್, ಮಹಾಬಲೇಶ್ವರ ಅನಂತ್ ಭಟ್ಟ, ನಾಗೇಂದ್ರ ಪತ್ತಾರ್, ಗೋಪಾಲಕೃಷ್ಣ ವಿ ಶಾಸ್ತ್ರಿ, ವಿಎಂ ಹೆಗಡೆ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333.